ನ್ಯಾಯಾಲಯದಲ್ಲಿ ಅಂತರಾಷ್ಟ್ರೀಯ ಮಹಿಳಾ ದಿನಾಚರಣೆ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕು ಕಾನೂನು ಸೇವೆಗಳ ಸಮಿತಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ, ಪೊಲೀಸ್ ಇಲಾಖೆ, ಸರ್ಕಾರಿ ಸಂಯುಕ್ತ ಪದವಿ ಪೂರ್ವ ಕಾಲೇಜು ಸಹಯೋಗದೊಂದಿಗೆ ನ್ಯಾಯಾಲಯದ ಆವರಣದಲ್ಲಿ ವಿಶ್ವ ಮಹಿಳಾ ದಿನಾಚರಣೆ ಹಮ್ಮಿಕೊಳ್ಳಲಾಗಿತ್ತು. ಕಿರಿಯ ಶ್ರೇಣಿ ನ್ಯಾಯಾಧೀಶರಾದ ಶ್ರೀಮತಿ ಸಿ ಮಹಾಲಕ್ಷ್ಮಿಯವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಹೆಣ್ಣು ಬಲಿ ಪಶುವಾಗಬಾರದು, ಧೀರತನ ದಿಟ್ಟತನದ ಸ್ವಾವಲಂಬಿ ಬದುಕು ನಡೆಸಬೇಕು, ಸಿಂಹಿಣಿಯಂತೆ ಧೈರ್ಯ ಹಾಗೂ ಚಾಣಾಕ್ಷತನದಿಂದ ಸ್ವಾಭಿಮಾನದಿಂದ ಜೀವಿಸಬೇಕು ಅಂತ ಹೇಳಿದರು. ಅದಕ್ಕಾಗಿ ಮಹಿಳೆಯರು ಮೊದಲು ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಬೇಕು. ಪ್ರತಿಯೊಬ್ಬರು ಕಾನೂನು ಜ್ಞಾನ ಅವಶ್ಯಕವಾಗಿ ಪಡೆಯಬೇಕಿದೆ. ಉಚಿತ ಕಾನೂನು ಸೇವಾ ಸಮಿತಿಯನ್ನು ಸದುಪಯೋಗ ಪಡೆದುಕೊಳ್ಳಬೇಕಿದೆ ಅಂತ ಹೇಳಿದರು. ವಿಚ್ಛೇದನ ಪ್ರಕರಣಗಳು ಹೆಚ್ಚುತ್ತಾ ಇರುವುದು ಖೇದಕರ ಸಂಗತಿಯಾಗಿದ್ದು, ಕ್ಷುಲ್ಲಕ ಕಾರಣಕ್ಕೆ ನ್ಯಾಯಾಲಯದಲ್ಲಿ ದಾವೆ ಹೂಡುವುದು ಸಾಮಾನ್ಯವಾಗಿದೆ. ಕೌಟುಂಬಿಕ ಕಲಹಗಳಿಂದ ಸಂಬಂಧಗಳಲ್ಲಿ ಒಡಕುಂಟಾಗಿ ಬಾಂಧವ್ಯ ಭಾವನಾತ್ಮಕ ಸಂಬಂಧಗಳು ಸ್ವಪ್ರತಿಷ್ಠೆಗಳಿಗೆ ಬಲಿಯಾಗ್ತಾ ಇದೆ. ಎಂತಹ ಸಂದರ್ಭದಲ್ಲಿ ಕೂಡ ಮಹಿಳೆಯರು ಆತ್ಮಸ್ಥೈರ್ಯ ಕಳೆದುಕೊಳ್ಳಬಾರದು. ಚಾಣಾಕ್ಷತನ ಬುದ್ಧಿವಂತಿಕೆಯಿಂದ ಸಮಸ್ಯೆಗಳ ವಿರುದ್ಧ ತಾರ್ಕಿಕವಾಗಿ ಹೋರಾಡಬೇಕು. ಕಾನೂನು ತಿಳುವಳಿಕೆಯ ನಡೆಯೊಂದಿಗೆ ಸಮಸ್ಯೆಗಳನ್ನು ಪ್ರಜ್ಞಾವಂತರ ಹಿರಿಮೆ ಸೂಚನೆಗಳೊಂದಿಗೆ ಮನೆಯೊಳಗೆ ಬಗೆಹರಿಸಿಕೊಳ್ಳುವುದು ಕ್ಷೇಮ ಅಂತ ಹೇಳಿದರು. ಪ್ರಾಚಾರ್ಯರಾದ ಶ್ರೀಮತಿ ಟಿ ಕೋತ್ಲಮ್ಮ, ಹಿರಿಯ ಮಹಿಳಾ ವಕೀಲರಾದ KHM Shailaja, panel ವಕೀಲರಾದ ಜಯಮ್ಮ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಸಹಾಯಕ ಸರ್ಕಾರಿ ಅಭಿಯೋಜಕರಾದ KG Shivaprasad ವೇದಿಕೆ ಮೇಲಿದ್ದರು. ವಕೀಲರಾದ ಡಿ ಕರಿ ಬಸವರಾಜ್ ಸ್ವಾಗತಿಸಿದರು. ಪ್ಯಾನೆಲ್ ವಕೀಲರಾದ ಟಿ ರಮೇಶ್ ವಂದಿಸಿದರು. ನ್ಯಾಯಾಲಯದ ಸಿಬ್ಬಂದಿಯವರು ಹಾಗೂ ವಕೀಲರ ಸಂಘದ ಪದಾಧಿಕಾರಿಗಳು ಮತ್ತು ಸದಸ್ಯರು, ಜೂನಿಯರ್ ಕಾಲೇಜಿನ ವಿದ್ಯಾರ್ಥಿಗಳು, ನ್ಯಾಯಾಲಯಕ್ಕೆ ಹಾಜರಾಗಿದ್ದ ಕಕ್ಷಿದಾರರು ಉಪಸ್ಥಿತರಿದ್ದರು. ವರದಿ ವಿಜಯ ಋಷಭೇಂದ್ರ, ಕೂಡ್ಲಿಗಿ.
ಜಯಶೀಲರಾಗಿರ್ತಕ್ಕಂಥ, ಅಂದರೆ ಶೋಷಣೆಯನ್ನ, ಬಂಧನವನ್ನ, ದೌರ್ಜನ್ಯವನ್ನ ಕಿತ್ತೊಗೆದು ಬಂಧ ಮುಕ್ತರಾಗಿ ಹಕ್ಕುಗಳನ್ನು ಪಡೆದಂತಹ ಜಯಶೀಲರಾಗಿರ್ತಕ್ಕಂಥ ದಿನ ಮಾರ್ಚ್ 8 ಅಂತೇಳಿ ಹೇಳ್ಬೋದಾಗಿದೆ. ಇದರ ವಿವರವಾದಂಥ ಇತಿಹಾಸವನ್ನು ನಾವು ನೋಡ್ತಾ ಹೋಗೋದಾದ್ರೆ 1857 ಮಾರ್ಚ್ 8 ಏನಿದೆಯಲ್ಲ, ಈ ದಿನ ವಿಶ್ವದಲ್ಲಿ ನಿಮಗೆಲ್ಲ ಗೊತ್ತೇ ಇದೆ, ಅಮೇರಿಕ ಮತ್ತು ಫ್ರಾನ್ಸ್ ಅಂತೇಳಿ ಆ ಎರಡು ದೇಶಗಳು, ಆ ಎರಡು ದೇಶಗಳಿಗೆ ಹತ್ತಿ ಗಿರಣಿಗಳಲ್ಲಿ ಬಹಳಷ್ಟು ಸಹಸ್ರಾರು ಸಂಖ್ಯೆಯ ಮಹಿಳೆಯರು ಕೆಲಸ ಮಾಡ್ತಾ ಇರ್ತಾರೆ. ಆ ಮಹಿಳೆಯರು ಯಾವ ರೀತಿ ಇತ್ತು, ಆ ಮಹಿಳೆಯರು ಕೆಲಸ ಮಾಡ್ತಕ್ಕಂಥ ಮಹಿಳೆಯರ ಪರಿಸ್ಥಿತಿ ಹೆಂಗಿತ್ತು ಅಂತ ಹೇಳಿದ್ರೆ, ದಿನದಲ್ಲಿ 16 ಗಂಟೆಗಳ ಕಾಲ ಅವರು ಸತತವಾಗಿ ಬಿಡುವಿಲ್ದೇನೆ ಕೆಲಸ ಮಾಡ್ಬೇಕಾಗಿತ್ತು. ಹತ್ತಿ ಗಿರಣಿಗಳಲ್ಲಿ ದಿನಕ್ಕೆ 16 ಗಂಟೆಗಳ ಕಾಲ ಅವರು ಸತತವಾಗಿ ಕೆಲಸ ಮಾಡ್ಬೇಕಾಗಿತ್ತು. ಯಾವುದೇ ಅನುಕೂಲಗಳಿರ್ಲಿಲ್ಲ, ಬಹಳಷ್ಟು ದೌರ್ಜನ್ಯ ಶೋಷಣೆಗೆ ಒಳಪಡಿಸಿದ್ರು, ಯಾವುದೇ ಹಕ್ಕುಗಳಿರ್ಲಿಲ್ಲ. ಇಷ್ಟೆಲ್ಲ ಶೋಷಣೆ ದಬ್ಬಾಳಿಕೆಗೆ ಒಳಪಟ್ಟಂತ ಮಹಿಳೆಯರೇನಿದ್ದಾರೆ ಸಾಕಷ್ಟು ಬೇಸತ್ತಿದ್ದಾರೆ.
ನಾವು ನೋಡ್ರಿ, ಇವಾಗ 8 ದಿನ, 8 ದಿನಕ್ಕೆ 8 ಗಂಟೆ ಮಾಡ್ಲಿಕ್ಕೆ ಸುಸ್ತಾಗ್ತದೆ. ಅಂಥದ್ದು ಆ ಮಹಿಳೆಯರು ಸತತವಾಗಿ 16 ತಾಸು ಕೆಲಸ ಮಾಡ್ಬೇಕಾದ್ರೆ ಇಂತಹ ಪರಿಸ್ಥಿತಿಗೆ ಬೇಸತ್ತಂತ ಮಹಿಳೆಯರು ಹೇಳ್ತಾರೆ, ಒಂದಿನ ಮಹಿಳೆಯರ ಸಂಯಮ, ತಾಳ್ಮೆ ಕಟ್ಟೆ ಹೊಡಿತದೆ. ಎಲ್ಲರೂ ಕೂಡ ಆ ವ್ಯವಸ್ಥೆಯ ವಿರುದ್ಧ ಏನ್ ಅವ್ರಿಗೆ ಇಂಥ ಶೋಷಣೆ ದೌರ್ಜನ್ಯ ಮಾಡ್ತಾ ಇರ್ತಾರಲ್ಲ, ಅವ್ರ ವಿರುದ್ಧ ಒಂದಿನ ತಿರುಗಿ ಬೀಳ್ತಾರೆ. ಆ ಒಂದಿನ ಅಂದ್ರೆ ಇವತ್ತಿನ ದಿನ ಮಾರ್ಚ್ 8 1857, ಅವತ್ತಿನ ದಿನ ತಿರುಗಿ ಬೀಳ್ತಾರೆ. ಎಲ್ಲರೂ ಕೂಡ ಒಟ್ಟಾಗಿ ಮಹಿಳೆಯರು ಮಾತಾಡ್ಕೊಳ್ತಾರೆ, ಇಲ್ಲ ನಾವು ತಡ್ಕೊಳಂಗಿಲ್ಲ, ಸಾಕು, ಇಷ್ಟೆಲ್ಲ ತಾಳ್ಮೆ ವಹಿಸಿದೀವಿ, ಈ ತಾಳ್ಮೆಯಿಂದ ಇರೋದ್ರಿಂದ ಏನ್ ಪ್ರಯೋಜನ ಇಲ್ಲ ಅಂತ ಹೇಳಿ ಅವರ ತಾಳ್ಮೆಯ ಕಟ್ಟೆ ಹೊಡೆದ್ಬಿಟ್ಟು ಅವರೆಲ್ಲರೂ ಸೇರ್ಕೊಂಡು ನ್ಯೂಯಾರ್ಕ್ ಅಂತಕ್ಕಂಥ ನಗರದಲ್ಲಿ ಎಲ್ಲರೂ ದೊಡ್ಡದಾಗಿ ದೊಡ್ಡ ಸಂಖ್ಯೆಯ ಮಹಿಳೆಯರೆಲ್ಲರೂ ಕೂಡ ಸಮಾವೇಶ ಒಟ್ಟಾಗಿ ಸೇರ್ತಾರೆ, ಸುಸಂಘಟಿತರಾಗ್ತಾರೆ. ಸುಸಂಘಟಿತರಾಗಿ ಅವ್ರು ಮಾತಾಡ್ಕೊಳ್ತಾರೆ, ಈ ನಮ್ಮ ಮೇಲೆ ಮಾಡ್ತಕ್ಕಂಥ ಈ ದೌರ್ಜನ್ಯ ಏನಿದೆ, ದಬ್ಬಾಳಿಕೆ ಏನಿದೆ, ಶೋಷಣೆ ಏನಿದೆ, ಇದ್ರ ವಿರುದ್ಧ ನಾವೆಲ್ಲ ಹೋರಾಟ ಮಾಡ್ಬೇಕಂತ ಹೇಳಿ ಮಾಡು ಇಲ್ಲವೇ ಮಡಿ ಅಂತಕ್ಕಂಥ ನಿರ್ಧಾರವನ್ನ ಎಲ್ಲರೂ ತೆಗೆದುಕೊಳ್ತಾರೆ. ಆಗ ಪರಿಸ್ಥಿತಿ ಅಲ್ಲಿ ಹೆಂಗಿತ್ತು ಅಂತ ಹೇಳಿದ್ರೆ, ಕೊರೆಯುವ ಚಳಿ ಇರ್ತದೆ, ಅಲ್ಲಿ ನಿಂತ್ಕೊಳಕ್ಕಾಗಲ್ಲ, ಅಷ್ಟೊಂದು ಚಳಿ ಇರ್ತದೆ. ಅಂತಹ ಚಳಿಯ ವಾತಾವರಣದಲ್ಲಿ, ಕೊರಿತಕ್ಕಂಥ ಚಳಿಯ ವಾತಾವರಣದಲ್ಲಿ ಸಣ್ಣ ಸಣ್ಣ ಮಕ್ಕಳು ಇರ್ತಾರೆ. ಅವ್ರ ಮಕ್ಕಳು, ಮಹಿಳೆಯರು ಆ ಮಕ್ಕಳನ್ನ ಬೆನ್ನಿಗೆ ಕಟ್ಕೊಳ್ತಾರೆ. ಬೆನ್ನಿಗೆ ಕಟ್ಕೊಂಡು ಸುಮಾರು 20,000ದಿಂದ 30,000 ಸ್ತ್ರೀಯರು, ಅಂದ್ರೆ 20,000ದಿಂದ 30,000 ತನಕ ಮಹಿಳೆಯರೆಲ್ಲರೂ ಕೂಡ ಅಲ್ಲಿ ಸೇರ್ಕೊಂಡಿರ್ತಾರೆ. ಸೇರ್ಕೊಂಡು ಅವರೆಲ್ಲರೂ ಕೂಡ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಾರೆ. ಅವ್ರ ಹೋರಾಟ ಹೆಂಗಿರ್ತದೆ ಅಂತ ಹೇಳಿದ್ರೆ, ನಾರಿ ಮುನಿದರೆ ಮಾರಿ ಅಂತಾರಲ್ಲ, ಹಂಗೆಲ್ಲರೂ ಮಾರಿಗಳಾಗಿರ್ತಾರೆ. ಆ ಹೋರಾಟವನ್ನು ನೋಡಿದಂತ ಬೆಚ್ಚಿದ ಸರ್ಕಾರ ಎಷ್ಟೆಲ್ಲ ಅವ್ರ ಜೊತೆಗೆ ಒಪ್ಪಂದ ಮಾಡ್ಕೊಳಕ್ ನೋಡ್ತಾರೆ, ಅಂಜೋದಿಲ್ಲ ಮಹಿಳೆಯರು. ಆಗ ಅನಿವಾರ್ಯವಾಗಿ ಅಲ್ಲಿರ್ತಕ್ಕಂಥ ಸರ್ಕಾರಗಳು ಆ ಮಹಿಳೆಯರ ಮೇಲೆ ಗುಂಡಿನ ಮಳೆಯನ್ನೇ ಸುರಿಸ್ತಾರೆ. ಆ ಗುಂಡಿನ ಮಳೆ, ಗುಂಡುಗಳು ಅಂತ ಬಂದೂಕಿನ ಗುಂಡಿಗೆ ಸಹಸ್ರಾರು ಮಹಿಳೆಯರು ಪ್ರಾಣವನ್ನ ತೆತ್ತಾರೆ. ಆ ರಕ್ತದ ಕೋಡಿನೇ ಹರಿತಾ ಇರ್ತದಂತೆ. ಆದ್ರೂ ಕೂಡ ಮಹಿಳೆಯರು ಅದನ್ನ ಇದೇ ಮಾಡ್ಕೊಳ್ಳೋದೇ ಇಲ್ಲ, ಅದು ಹೋರಾಟವನ್ನ ನಿಲ್ಲಿಸೋದೇ ಇಲ್ಲ. 13 ವಾರಗಳ ಕಾಲ, 13 ವಾರಗಳ ಕಾಲ ಈ ಹೋರಾಟವನ್ನ ಮುಂದುವರಿಸ್ತಾರೆ. ಎಷ್ಟೆಲ್ಲ ಅವ್ರನ್ನ ತಡೆಯೋದಕ್ಕೆ ಸರ್ಕಾರಗಳು ಏನೆಲ್ಲ ಪ್ರಯತ್ನ ಮಾಡ್ತಾರೆ ನೋಡ್ರಿ. ಬಂದೂಕನ್ನೇ ಬಳಸಿ ಸಾವಿರಾರು ಹೆಣ್ಮಕ್ಳನ್ನ ಸತ್ರೆ ಕೂಡ ಆ ಹೋರಾಟ ನಿಲ್ಲಲ್ಲ, ಅಂತ ಹೋರಾಟ ಆಗಿರ್ತದೆ. ಆಮೇಲೆ ಕೊನೆಗೆ ಸರ್ಕಾರವೇ ಮಾಡಿತದೆ, ಸೋಲನ್ನು ಒಪ್ಕೊಳ್ತದೆ. ನಾವು ಸೋತೀವಿ, ನೀವೇ ಜಯಶೀಲರು, ಬರ್ರಿ, ನಿಮ್ಮ ಏನೇನದಾವ ಬೇಡಿಕೆಗಳನ್ನ ತಂದಿಡ್ರಿ, ನಿಮ್ಮ ಸಮಸ್ಯೆಗಳು ಏನೇನದಾವೆ ಇಡ್ರಿ, ನಾವು ಬಗೆಹರಿಸ್ತೀವಿ ಅಂತ ಹೇಳಿ ಸರ್ಕಾರ ಆ ಮಹಿಳೆಯರನ್ನೆಲ್ಲ ಕರೀತದೆ. ಹೀಗೆ ಸರ್ಕಾರವನ್ನ, ವ್ಯವಸ್ಥೆಯನ್ನ ಸೋಲಿಸಿಬಿಟ್ಟು ಆ ಎಲ್ಲಾ ಮಹಿಳೆಯರು ಸರ್ಕಾರದೊಂದಿಗೆ ಒಪ್ಪಂದ ಮಾಡ್ಕೊಳ್ತಾರೆ.
ಹುಲಿನ ಹಂಟ್ ಮಾಡೋದು ನೋಡಿದೀವಿ, ಸಿಂಹ ಹುಲಿನ ಯಾರನ್ನಾದ್ರೂ ಹಂಟ್ ಮಾಡೋದು ನೋಡಿದೀವ? ಆ ಥರ ನಾವು ಸಿಂಹ ಹುಲಿ ಆದ್ರೆ ನಮಗೆ ಯಾವುದೇ ತೊಂದರೆ ಆಗೋದಿಲ್ಲ ಅಲ್ವಾ?
ಅದೆಲ್ಲ ವಿದ್ಯೆಯಿಂದ ಬರುತ್ತೆ, ಮತ್ತೆ ನಮ್ಮ ಮಾನಸಿಕ ಧೈರ್ಯದಿಂದ ಬರುತ್ತೆ. ಮೊದಲನೇದು ಎಲ್ಲಕ್ಕೂ ಮಾನಸಿಕ ಧೈರ್ಯ ಬರ್ಬೇಕಂದ್ರೆ ನಾನೇ ಬೆಸ್ಟ್ ಅಂತ ನಾನು ಅನ್ಕೊಳ್ಬೇಕು. ಅಯ್ಯೋ ನನ್ಗೆ ಈ ತರ ಯಾರು ಸಪೋರ್ಟ್ ಇಲ್ವೇ, ನನ್ಗೆ ದುಡ್ಡಿಲ್ವೇ, ಇನ್ನೊಂದಿಲ್ವೇ, ನನ್ಗೆ ತಿಳುವಳಿಕೆ ಇಲ್ವೇ ಅಂತ ಅನ್ಕೊಂಡು ನಾವೇ ಕೆಳಗಡೆ ಹೋಗ್ಬಿಟ್ರೆ ಇನ್ನು ನಮ್ಮ ಎದುರುಗಡೆ ಇರೋರು ನಮ್ಮನ್ನ ತುಳಿದ್ಬಿಡ್ತಾರೆ. ಯಾವ್ದೋ ಒಂದ್ ಕೇಸ್ ಬರ್ತಿತ್ತು ಹಾಗೆ, ಅವ್ರ ಗಂಡ ತೀರೋದ್ರಂತೆ, ATM card ಅಲ್ಲಿ ದುಡ್ಡು ಹಾಕಿದಾರಂತೆ, ATM card ಮಾಡಿಸ್ಕೊಟ್ಟಿದಾರಂತೆ ಅವರೇ ಎದುರುಗಡೆ ಇರೋರು. ನಿಮ್ ಕೆಲ್ಸ ಕೊಡ್ಸ್ಕೊಡ್ತೀನಿ ಅಂದ್ರಂತೆ, ATM ಕಾರ್ಡೇ ಕೊಟ್ಬಿಟ್ಟಿದ್ದಾರೆ ಇವರು. ಕಾರ್ಡಲ್ಲಿ ಬಂದಿದ್ದ ದುಡ್ಡೆಲ್ಲ. ಅಷ್ಟು ದಡ್ಡರಾಗಿರ್ಬೋದಾ ನಾವು? ಯೋಚನೆ ಮಾಡ್ಬೇಕಲ್ಲ, ಯಾರೇ ಬಂದು ನಮ್ಮ ಹತ್ರ ಏನೇ ಮಾತಾಡಿದ್ರು ಅದ್ರಲ್ಲಿ ಒಂದು ಹಿಂದೆ ಒಂದು ಪ್ಲಾನ್ ಇರುತ್ತಲ್ವಾ? ಇವ್ರು ಯಾಕೆ ಹೇಳ್ತಿದ್ದಾರೆ ಇಲ್ಲ ಅಣ್ಣ ನಾನೇ ಮಾಡಿಸ್ಕೊಡ್ತೀನಿ ಕೊಡಿ ನಂದು ATM card ಅಂತ ಇವ್ರು ಯೋಚನೆ ಮಾಡ್ಬೇಕಲ್ವಾ? ಈಗಿನ ಕಾಲದಲ್ಲಿ ಆ ಥರ ಹೆಣ್ಮಕ್ಳಿದಾರ? ಏನೋ ತಲೆನೋವು ಬರ್ತಿತ್ತಂತೆ, ಯಾರೋ ಮಂತ್ರ ಹೇಳ್ತಾರಂತೆ ತಲೆನೋವು ಬರ್ತದೆ ಅಂತ, ಅದು ಸುಮ್ಮನೆ ಸ್ವಾಮೀಜಿ ಅವ್ರ ಹತ್ರ ಹೋಗ್ತಾರಂತೆ, ಅವ್ರೇನೋ ಮಾತ್ರೆ ಕೊಟ್ಬಿಡ್ತಾರಂತೆ, ವಿಡಿಯೋ ಕಾಲ್ ಮಾಡು ಅಂತಾರಂತೆ, ಇವ್ರ ಮನೆಗೆ ಹೋಗ್ಬಿಟ್ಟು ವಿಡಿಯೋ ಕಾಲ್ ಮಾಡಿರ್ತಾರಂತೆ, ಅವ್ರು ಅದನ್ನೆಲ್ಲ ರೆಕಾರ್ಡ್ ಮಾಡ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ಆ ಥರ ದಡ್ರು ಇದಾರ ಈ ಕಾಲದಲ್ಲಿ ಅಂತ ಅನ್ಸ್ಬಿಡುತ್ತೆ. ಆದ್ರೆ ಒಂದೊಂದ್ ಕಡೆ ಗ್ರಾಮ ಮಟ್ಟದಲ್ಲಿ ಇದಾರೆ ಅಂತ ಅನ್ಸುತ್ತೆ, ನೋಡಿರ್ತೀರಾ ಅನ್ಸುತ್ತಲ್ಲ ನೀವು. ಆದ್ರೆ ನಿಮ್ಮ ಕಾರ್ಯವ್ಯಾಪ್ತಿಲಿ ನಿಮ್ ಕೈಲಾದಷ್ಟು ಈ ತರ ಯಾರಾದ್ರೂ ಒಂದ್ ಸ್ವಲ್ಪ ಹೇಳಿದ್ರೆ ಅಥವಾ ಸುಳಿವು ಸಿಕ್ಕಿದ್ರೆ ನೀವು ಅವ್ರಿಗೆ ಸ್ವಲ್ಪ ಧೈರ್ಯ ತುಂಬೋ ಹಾಗೆ ಆಗಿ. ಮಹಿಳೆಯರು ಇನ್ನೊಬ್ರಿಗೆ ಧೈರ್ಯ ತುಂಬೋ ತರ ಆಗಿ. ಯಾರೋ ಚೆನ್ನಾಗ್ ಮಾತಾಡಿದ್ರು, ಚೆನ್ನಾಗ್ ಆಡಿದ್ರು ಅಂದ್ರೆ, ಏ ಅವಳೇನ್ ಚೆನ್ನಾಗ್ ಆಡೋದು, ಅವಳೇನ್ ಮಾತಾಡೋದು, ನಾನು ಮಾತಾಡ್ತೀನಿ, ಅವಳು ಸರಿ ಇಲ್ಲ, ಅವಳು ಬಿಟ್ಟೋಗ್ತಿದ್ದಾಳೆ ಬೀದಿ, ಅವಳು ಚೆನ್ನಾಗಿರೋ ಗಂಡ ಸಿಕ್ಬಿಟ್ಟಿದ್ದಾನೆ, ಏನ್ ಚೆನ್ನಾಗಿದ್ದಾನೆ, ಈ ತರ ಮಾತುಗಳೆಲ್ಲ ಆಡಿದ್ರೆ ಅವ್ನ್ ಚೆನ್ನಾಗಿರೋ ಗಂಡ ಸಿಕ್ಕಿದ್ರೆ ಅವಳಿಗೆ ನಾವು ಖುಷಿ ಪಡ್ಬೇಕು. ಯಾಕೆ ಹೇಳಿ? ನಾನು ಅವಳು ಖುಷಿಯಾಗಿದ್ರೆ ನಾನು ಖುಷಿಯಾಗಿರ್ತೀನಿ. ಅವ್ರ ನೋವಲ್ಲಿದ್ದು, ಬೇರೆಯವ್ರ ನೋವಲ್ಲಿದ್ದು ನಾನು ಖುಷಿ ಪಡುವಂಥದ್ದೇನೂ ಇಲ್ಲ ಅಲ್ವಾ? ಯಾಕಂದ್ರೆ ನಾನು ಒಂದು ಆತ್ಮ, ಎದುರುಗಡೆ ಇರೋರು ಒಂದು ಆತ್ಮ. ದೇಹ ಬಿಟ್ಟೋದ್ಮೇಲೆ ನಾನು ಜಡ್ಜ್ ಆಗಿರೋದಿಲ್ಲ, ನಾನು ಬಾಡಿ ಆಗಿರ್ತೇನೆ ಅಲ್ವಾ? ಬಾಡಿನ ಏನ್ ಮಾಡ್ತಾರೆ? ಮಣ್ಣಲ್ಲಿ ಹಾಕ್ತಾರೆ. ಆದ್ರೆ ನಾನು ಆತ್ಮ ಆಗಿರ್ತೀನಿ, ನೀವೆಲ್ಲರೂ ಆತ್ಮ. ನನ್ನ ಎದುರುಗಡೆ ಇರೋರು ಖುಷಿಯಾಗಿದ್ರೆ ನಾನು ಖುಷಿ ಪಡ್ಬೇಕು. ಅವ್ರಿಗೆ ದುಃಖ ಆದ್ರೆ ಅದನ್ನ ನೋಡಿ ನಗುವಂಗೆ ನಾನು ಇರ್ಬಾರ್ದು. ಯಾರಾದ್ರೂ ಕಷ್ಟದಲ್ಲಿ ಇದ್ರೆ ಸ್ಪಂದಿಸ್ಬೇಕು. ಹೆಣ್ಮಕ್ಳು ಇನ್ನೊಂದ್ ಹೆಣ್ಮಗುಗೆ ಸ್ಪಂದಿಸ್ಬೇಕು. ಏನಾದ್ರೂ ಕಷ್ಟ ಇದ್ರೆ ಅವ್ರಿಗೆ ಏನ್ ಪರಿಹಾರ ಆಗುತ್ತೋ ಅದ್ ಕೊಡ್ಬೇಕು. ನಿಮ್ಮೆಲ್ಲರಿಗೂ ಗೊತ್ತಿದೆ, ನಮ್ಮ ಮಾನಸಿಕ ಧೈರ್ಯ ನಮ್ಮ ಆರೋಗ್ಯದ, ನಮ್ಮ ದೇಹದ ಮೇಲೆ ಪರಿಣಾಮ ಬೀರುತ್ತೆ. ಮತ್ತೆ ಉಲ್ಟಾ ನಮ್ಮ ದೇಹದ ಪರಿಣಾಮ, ನಮ್ಮ ದೇಹದ ಆರೋಗ್ಯ ನಮ್ಮ ಮಾನಸಿಕವಾಗಿರೋ ಆರೋಗ್ಯದ ಮೇಲೆ ಪರಿಣಾಮ ಬೀಳುತ್ತೆ ಅಂತ ಎಲ್ರಿಗೂ ಗೊತ್ತಿದೆ ಅಲ್ಲ. ಇವಾಗ ಒಂದೊಂದ್ಸಲ ನೋಡಿ, ದುಃಖ ಇದ್ದವ್ರಿಗೆ ಇಲ್ಲೆಲ್ಲ ಕಣ್ಣಲ್ಲೆಲ್ಲ, ಕಣ್ ಕೆಳಗೆಲ್ಲ ಡಾರ್ಕ್ ಸರ್ಕಲ್ಸ್ ಬರುತ್ತೆ, ಕೂದಲೆಲ್ಲ ಚಿಂತೆ ಮಾಡಿ ಮಾಡಿ ಉದ್ರೋಗ್ಬಿಡುತ್ತೆ. ಅದೇ ಮದ್ವೆ ಸೆಟ್ ಆಯ್ತು ಅಂತಂದ್ರೆ ಖುಷಿಗೆ ಸ್ವಲ್ಪ ದೇಹ ಎಲ್ಲ ದಪ್ಪ ಬಂದ್ಬಿಡುತ್ತೆ. ಆದ್ರೆ ನಾವು ಹೆಣ್ಮಕ್ಳು ಹೆಂಗೆ ಅಂದ್ರೆ, ಎಷ್ಟು ನಮ್ಗೆ ಅಡ್ಜಸ್ಟ್ ಆಗ್ಬಿಟ್ಟಿದೆ ಅಂದ್ರೆ, ದುಃಖ ಇರೋದನ್ನೇ ನಾವು ಅಟ್ರಾಕ್ಟ್ ಮಾಡ್ಕೊಂತೀವಿ ಜಾಸ್ತಿ. ಅಯ್ಯೋ ಹಿಂಗ್ ಮಾಡ್ಬಿಟ್ರೆ, ನಮ್ಮ ಅತ್ತೆ ಹಿಂಗ್ ಮಾಡ್ಬಿಟ್ರೆ, ನಮ್ ಗಂಡ ಹಿಂಗ್ ಮಾಡ್ಬಿಟ್ರೆ, ನಮ್ ಗಂಡ ಇಷ್ಟು ವರ್ಷ ಆಯ್ತು ನನ್ ಬಿಟ್ಟು ಹೋಗ್ಬಿಟ್ರು, ಅದೇ ರೆಕಾರ್ಡು ಅದೇ ಕ್ಯಾಸೆಟ್ಟು ಮನ್ಸಲ್ಲಿ ಓಡ್ತಾ ಇರುತ್ತೆ. ಈ ತರ ಏನಾದ್ರೂ ಪರಿಸ್ಥಿತಿ ಬಂದ್ರೆ ಇದರಿಂದ ನಾನ್ ಹೇಗ್ ಹೊರಗ್ ಬರ್ಬೇಕು, ನಾನು ನನ್ನ ಪರಿಸ್ಥಿತಿನ ಬದಲಾವಣೆ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು ಅಂತ ನಾವು ಫಸ್ಟ್ ಯೋಚನೆ ಮಾಡ್ಬೇಕು. ಫಸ್ಟ್ ನನ್ನ ನಾನು.